ಸ್ನೇಹಿತರೆ, ನಾವು ಈಗ ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಾಲಯ ಅಮ್ಮ ಶಕ್ತಿ ಶ್ರೀ ಕ್ಷೇತ್ರ ಕಂಬಳಿಪುರ ಕಾಟೇರಮ್ಮ ದೇವಿ ಶಕ್ತಿಪೀಠ. ಈ ದೇವಾಲಯವಿರುವುದು ಕಂಬಳಿಪುರ ಕೆಂಪಾಪುರ ಗ್ರಾಮದಲ್ಲಿ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಬೆಂಗಳೂರಿನಿಂದ ಸರಿಸುಮಾರು 48 ಕಿಲೋಮೀಟರ್ ಸಮೀಪದಲ್ಲಿದೆ. ಕಾಟೇರಮ್ಮ ಮೂಲವು ಶಿವನಿಂದ ಅವಳ ಮೇಲೆ ಹಾಕಲ್ಪಟ್ಟ ಶಾಪದಿಂದ ಗುರುತಿಸಲ್ಪಟ್ಟಿದೆ. ಇದು ಕಾಟೇರಮ್ಮನನ್ನು ಕಾಡುಗಳ ಮಧ್ಯೆ ತಿರುಗುವಂತೆ ಮಾಡುತ್ತದೆ. ಕಾಟೇರಮ್ಮ ದೇವಿಯನ್ನು ಹಿಂಸಾತ್ಮಕ ಮತ್ತು ಮಾಟಗಾತಿ ಎಂದು ಚಿತ್ರಿಸಲಾಗಿದೆ. ರಕ್ಷಾ ಮತ್ತು ಆಧ್ಯಾತ್ಮಿಕ ಸ್ವಾಧೀನವನ್ನು ಒಳಗೊಂಡಿರುವ ಆಚರಣೆಗಳಿಗೆ ಸಂಬಂಧಿಸಿದೆ. ಕಾಟೇರಮ್ಮ ಸಂತೋಷ ಪಟ್ಟರೆ ಭಕ್ತರನ್ನು ರಕ್ಷಿಸುತ್ತಾಳೆ. ಈ ತಾಯಿಗೆ ಅಸಮಾಧಾನವಿದ್ದರೆ ಕಷ್ಟಗಳನ್ನು ಕೊಡುತ್ತಾರೆ ಎಂಬುದು ಭಕ್ತರ ನಂಬಿಕೆ. ಕಾಟೇರಮ್ಮ ತಾಯಿಯನ್ನು ಅನೇಕ ರೂಪಗಳಲ್ಲಿ ಚಿತ್ರಿಸಲಾಗಿದೆ. ಕಾಟೇರಮ್ಮನ ಮೈಬಣ್ಣ ನೀಲಿ ಹಾಗೂ ಕಪ್ಪು ಎಂದು ಪ್ರತಿನಿಧಿಸಲಾಗುತ್ತದೆ. ಈ ತಾಯಿಯು ತ್ರಿಶೂಲ, ಕಮಲ ಈ ಎಲ್ಲ ಗುಣಲಕ್ಷಣಗಳನ್ನು ತನ್ನ ನಾಲ್ಕು ತೋಳುಗಳ ರೂಪದಲ್ಲಿ ಹಿಡಿದಿದ್ದಾಳೆ. ಕಾಟೇರಮ್ಮ ಎಂದರೆ ತಾವು ತಿಳಿದಂತೆ ವ್ಯಾಘ್ರ ಸ್ವರೂಪಿಣಿ, ಶಕ್ತಿಶಾಲಿ ದೇವತೆ ಎಂದು ತಿಳಿದಿದೆ. ಈ ತಾಯಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿದರೆ ತಾಯಿ ಭಕ್ತರ ಪಾಲಿಗೆ ಒಲಿಯುತ್ತಾಳೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆ. ಕೆಟ್ಟ ಕೆಲಸಗಳನ್ನು ಮಾಡಿದರೆ ಕೋಪ ಸ್ವರೂಪಿಣಿಯಾದ ಈ ತಾಯಿಯು ಶಿಕ್ಷಿಸುತ್ತಾಳೆ ಎಂಬುದು ಭಯ ಕೂಡ ಭಕ್ತರಿಗಿದೆ. ಈ ಮಹಾತಾಯಿಗೆ ಕೆಂಪು ಹಸಿರು ಸೀರೆಯನ್ನು ಉಡಿಸಿ ಅಲಂಕರಿಸುತ್ತಾರೆ. ಹಸಿರು ಬಳೆ ಈ ತಾಯಿಗೆ ಪ್ರಿಯವಾದದ್ದು. ಅರಿಶಿನ ಕುಂಕುಮವೆಂದರೆ ಪ್ರಿಯ. ಈ ತಾಯಿಗೆ ಸಾಮಾನ್ಯವಾಗಿ ಪ್ರಾಣಿ ಬಲಿ ನೀಡುತ್ತಾರೆ ಸ್ನೇಹಿತರೆ. ಆದರೆ ಈ ಕ್ಷೇತ್ರದಲ್ಲಿ ನೆಲೆಸಿರುವ ಕಾಟೇರಮ್ಮ ತಾಯಿಗೆ ಪ್ರಾಣಿ ಬಲಿ ನೀಡುವುದಿಲ್ಲ. ಕಾಟೇರಮ್ಮ ತಾಯಿಯು ಸಿಹಿಯ ಪ್ರಸಾದವನ್ನು ಇಷ್ಟಪಡುವ ಮಾತೆಯಾಗಿದ್ದಾಳೆ. ಭಕ್ತರು ಈ ತಾಯಿಯನ್ನು ಪೂಜಿಸಿ ಸಿಹಿ ಪ್ರಸಾದವನ್ನು ಹಂಚಿಕೆ ಮಾಡುತ್ತಾರೆ.
ಈ ಕ್ಷೇತ್ರದಲ್ಲಿ ಈ ತಾಯಿಯು ನೆಲೆಸಿ ಭಾರತದ ಮೂಲೆ ಮೂಲೆಗಳಿಂದ ಬರುವ ಭಕ್ತರಿಗೆ ಆಶೀರ್ವದಿಸುತ್ತಾ ಲೋಕ ಪ್ರಸಿದ್ಧಿಯಾಗಿದ್ದಾಳೆ ಕಾಟೇರಮ್ಮ ತಾಯಿ. ಈ ಕ್ಷೇತ್ರದಲ್ಲಿ ನಡೆಸುತ್ತಿರುವ ಪವಾಡ ಚಮತ್ಕಾರಗಳ ಬಗ್ಗೆ ಇಲ್ಲಿನ ಪ್ರಮುಖ ಅರ್ಚಕರು ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತಿದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ.
ಓಂ ಶ್ರೀ ಜಗನ್ಮಾತೃಕೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ. ಈ ಕ್ಷೇತ್ರ ಸುಮಾರು 300-350 ವರ್ಷಗಳ ಇತಿಹಾಸವುಳ್ಳಂತ ಆಲದ ಮರದ ರೂಪದಲ್ಲಿ ತಾಯಿ ಇಲ್ಲಿ ನೆಲೆಯೂರಿದ್ದಾಳೆ. ಈ ಕ್ಷೇತ್ರಕ್ಕೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ದು ಅವಿವಾಹಿತರು, ಸಂತಾನ ಫಲ ಬೇಕಾದವರು, ಸಂಸಾರದಲ್ಲಿ ಅಡಚಣೆ, ವ್ಯವಹಾರ ಅಭಿವೃದ್ಧಿ, ಆರೋಗ್ಯ ತೊಂದರೆ, ಒಂದಲ್ಲ ಮನುಷ್ಯನಿಗಿರಂಥ ಸರ್ವ ಕಷ್ಟಗಳಿಗೂ ಸರ್ವ ದೋಷಗಳಿಗೂ ಈ ಕ್ಷೇತ್ರ ಭಾರಿ ಪವಾಡ. ಹಾಗೂ ಈ ಕ್ಷೇತ್ರದಲ್ಲಿ ಪೂರ್ಣ ಫಲ. ಪೂರ್ಣ ಫಲ ಅಂದ್ರೆ ಏನಂದ್ರೆ ಒಂದು ತೆಂಗಿನಕಾಯಿ, ಅಕ್ಷತೆ, ರವಿಕೆ, ಒಂದು ಜಾಕೆಟ್ ಪೀಸ್, ಅದನ್ನ ಇಲ್ಲಿ ಮಂತ್ರಿಸಿ ಕೊಡ್ತಾರೆ. ಮಂತ್ರಿಸಿ ಕೊಟ್ಟಿದ್ದನ್ನ ಆ ಸುಮಾರು 350 ವರ್ಷಗಳುಳ್ಳಂತ ಆಲದ ಮರಕ್ಕೆ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಅವ್ರಿಗೆ ಏನು ಕೆಲಸ ಆಗಬೇಕು, ಈ ಕ್ಷೇತ್ರಕ್ಕೆ ಬಂದು ಅವ್ರಿಗೆ ಯಾವ ಫಲ ಸಿಗಬೇಕು, ಏನ್ ಕೆಲಸ ಆಗಬೇಕು ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಆ ಆಲದ ಮರಕ್ಕೆ 9 ಪ್ರದಕ್ಷಿಣೆ ಮಾಡಿ 9, 24, 54, 108 ಈ ತರ ಒಂದೊಂದು ಸಮಸ್ಯೆಗೂ ಒಂದೊಂದು ತರ ಪ್ರದಕ್ಷಿಣೆ ಇರ್ತದೆ. ಆ ಪ್ರದಕ್ಷಿಣೆ ಮಾಡಿ ಆ ಮಂತ್ರೋಚ್ಚಾರಣೆ ಮಾಡ್ಕೊಂಡು ಆ ಪ್ರದಕ್ಷಿಣೆ ಮಾಡಿದ್ರೆ ಅವ್ರಿಗೆ ಮನಸ್ಸಲ್ಲಿ ಏನ್ ಸಂಕಲ್ಪ ಮಾಡ್ಕೊಂಡಿರ್ತಾರೋ ಆ ಸಂಕಲ್ಪ ಆದಷ್ಟು ಬೇಗ ಆ ತಾಯಿ ಈಡೇರಿಸ್ತಾಳೆ. ಅದಕ್ಕೆ ನಿದರ್ಶನ ಆ ಆಲದ ಮರಕ್ಕೆ ಕಟ್ಟಿರಂತ ಆ ಒಂದು ಪೂರ್ಣ ಫಲನೇ ನಿದರ್ಶನ. ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ. ಆ ತಾಯಿ ಒಂದು ಅನುಗ್ರಹ ಆಶೀರ್ವಾದಕ್ಕೆ ತಾವು ಸಹಿತ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಕ್ಷೇತ್ರಕ್ಕೆ ಮದುವೆ ಆಗದಿರೋಂಥವ್ರು, ಮಕ್ಕಳಾಗದಿರೋಂಥವ್ರು, ಸಂಸಾರದಲ್ಲಿ ಅಡಚಣೆ ಇರುವಂತ ಗಂಡ ಹೆಂಡತಿ ಕಲಹಗಳು, ಆರೋಗ್ಯ ತೊಂದರೆಗಳು, ದುಡ್ಡು ಕಾಸಿನ ತೊಂದರೆಗಳು, ಒಂದಲ್ಲ ಮನುಷ್ಯನಿಗಿರಂತ ಸರ್ವ ಕಷ್ಟಗಳು, ಸರ್ವ ದೋಷಗಳು ಹಾಗೂ ಜಮೀನು ವಿಚಾರ, ಕೋರ್ಟ್ ಮನೆ ಕಟ್ಟಂತ ವಿಚಾರ, ಒಂದಲ್ಲ ಅವ್ರಿಗಿರಂತ ಕಷ್ಟ ಕಾರ್ಪಣ್ಯಗಳು ಸಹಿತ ಈ ಕ್ಷೇತ್ರಕ್ಕೆ ಬಂದು ಹರಕೆ ಕಟ್ಟಿದ್ರೆ ಅವ್ರಿಗಿರಂತ ಮನಸ್ಸಲ್ಲಿರುವಂತ ಸಂಕಲ್ಪ ಆದಷ್ಟು ಬೇಗ ಈಡೇರುತ್ತದೆ. ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ.
ನಾನು ಸುಚಿತ್ರಾ ಪ್ರವೀಣ್ ಅಂತ. My husband Praveen Kumar and Sachin. ನಾವು ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀವಿ. ಈ ಕ್ಷೇತ್ರದ ಮಹಿಮೆ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದ್ದೀವಿ. ರಾಮು ಅವರು ಸ್ವಲ್ಪ ಈ ಕ್ಷೇತ್ರದ ಬಗ್ಗೆ ಎಲ್ಲ ವಿವರಿಸಿದ್ರು. ಅದನ್ನ ನೋಡ್ಕೊಂಡು ನಾವಿಲ್ಲಿ ಬಂದಿದ್ವಿ. ಸೊ 9 ವೀಕ್ಸ್ ಪ್ರದಕ್ಷಿಣೆ ಮಾಡಬೇಕು ಅಂತ ನಮ್ಗೆ ಇನ್ಫಾರ್ಮ್ ಮಾಡಿದ್ರು. ನಾವು ಆಲ್ಮೋಸ್ಟ್ 12 ವೀಕ್ಸ್ ಪ್ರದಕ್ಷಿಣೆ ಮಾಡಿದೀವಿ. ಸೊ ಹರಕೆ ಕಟ್ಕೊಂಡಿದೀವಿ. We are feeling much better, very ಏನನ್ಬೇಕಂದ್ರೆ ತುಂಬಾ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಇದೆ. ಎಷ್ಟು ಕಷ್ಟದಿಂದ ನಾವು ಇಲ್ಲಿ ಬಂದ್ವಿ, but I feel there is some power here. ಒಂಥರ ನಮ್ಗೆ ಶಕ್ತಿ ಕೊಟ್ಟಿದ್ದಾರೆ ದೇವರು, ಏನೇ ಆಗ್ಲಿ you can face it ಅಂತ ಆ ಧೈರ್ಯ ನಮ್ಗೆ ಬಂದಿದೆ. So every month we are coming here. This is the fourth month we are coming here. And ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮದಲ್ಲಿ ನಾವು ಕೂತ್ಕೊಳ್ತಾ ಇದ್ದೀವಿ. And we would like to come here every month for Pratyangira Homa. Request everyone to come because there is some power which gives you strength to face any odds in life that you may come across.
ನಮಸ್ತೆ, ನಮ್ಮ ಹೆಸರು ಓಂಕಾರೇಶ್ವರ. ನಾವು ಬಂದು ಶಿರಾಯಿಂದ ಬಂದಿದ್ದೇವೆ ಮತ್ತು ಆಂಧ್ರದಿಂದ ಜನ ಕರ್ಕೊಂಬಂದಿದ್ದೇವೆ. ಫಸ್ಟ್ ಟೈಮ್ ಬಂದಿದ್ದೀವಿ. ನಮ್ಗೆ ಯಾರು ಹಿಂಗೆ ಯಾರು ಇನ್ಫಾರ್ಮೇಷನ್ ಕೊಟ್ಟಿದ್ರು, ನೋಡೋಣ ಇಲ್ಲಿ ಅಂತಂದೇಳಿ ಬಂದಿದ್ದೀವಿ. ಇಲ್ಲೆಲ್ಲ ನೋಡಿದ್ರೆ ಒಂಥರ ಪರವಾಗಿಲ್ಲ, ಮಹಿಮೆ ಇದೆ ಅನ್ನಿಸ್ತಾ ಇದೆ ನಮಗೂ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಕಾಟೇರಮ್ಮ ತಾಯಿಯ ಸಂಪೂರ್ಣ ಮಾಹಿತಿಯನ್ನು ತಿಳಿದು ತಾವು ಕೂಡ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಕಾಟೇರಮ್ಮ ತಾಯಿಯ ಆಶೀರ್ವಾದ ಅನುಗ್ರಹ ತಮ್ಮ ಮೇಲೆ ಸದಾ ಇರಲೆಂದು tvkannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.